ನೋಡ್ಬೇಕು ಅನ್ಸುತ್ತೆ. ಈಗ ನಾವೇ ನೋಡಿದ್ವಿ, ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದು ನೋಡ್ತೀವಿ ಈಗ. ಚೆನ್ನಾಗಿ ಅನಿಸ್ತು, ಚೆನ್ನಾಗಿದೆ, ಇಷ್ಟ ಆಯ್ತು.
ಸಖತ್ತಾಗಿತ್ತು ಸರ್, ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಚಂದನ್ ಶೆಟ್ಟಿ ಅವ್ರು ಮಾಡಿರೋದು, ಅದು ಇಷ್ಟಪಟ್ಟು ಬಂದು ನೋಡಿದೀವಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಬೇಕು. Thank you sir.
Suspense create ಆಗಿತ್ತು. ಎಂಡ್ ಆಫ್ the moment ವರ್ಗೂ suspense ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ, ಯಾರಿರ್ಬೋದು ಯಾರಿರ್ಬೋದು ಅಂತ. ಕೊನೆಗೆ Suthradaari ಯಾರು ಅನ್ನೋದು ಗೊತ್ತಾಯ್ತು. ಚಂದನ್ ಶೆಟ್ಟಿನ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಫಸ್ಟ್ ಟೈಮ್. ಹೌದು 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 ಸಾಂಗ್ ಅಲ್ಲಿ ನೋಡ್ತಾ ಇದ್ದೀವಿ, ಇವಾಗ ಹೀರೋ ಆಗಿ ನೋಡ್ತಾ ಇರೋದು ಡಿಫ್ರೆಂಟ್ ಲುಕ್ ಆಗಿ, ಅಂದ್ರೆ ಸೇಮ್ ಆಗೇ ಇದಾರೆ, ಏನು ಚೇಂಜಸ್ ಇಲ್ಲ. ಬಟ್ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನೇ ಹೆಣ್ಮಕ್ಳು ರಕ್ಷಣೆಗೆ ಏನೇನು ಜಸ್ಟಿಸ್ ಅಂದ್ರೆ ನಾವಾಗ ನಾವೇ ರಕ್ಷಣೆಗೆ ಏನೇನು ತಗೋಬೇಕು, ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ರಕ್ಷಣೆಗೋಸ್ಕರ ಏನೇನು ಇದು ಮಾಡ್ಬೋದು ಅಂತ ಕಲಿಬೋದು ಅಷ್ಟೇ. ಏನೇನು ಪಾರ್ಟ್ ತಗೋಬೇಕು, ಚಾನ್ಸ್ ತಗೋಬೇಕು, ಆ್ಯಂಡ್ ಏನೇನು ಐಡ್ ಕೆಲವೊಂದು ಎಷ್ಟೊಂದು ಐಡಿಯಾಸ್ ಕೂಡ ಅದರಲ್ಲಿತ್ತು.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಚಂದನ್ ಶೆಟ್ಟಿ ಅವರಾಗಲಿ, ನವರಸನ ಆಗಲಿ, ಹೀರೋಯಿನ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಥೆಯಲ್ಲಿ ಒಳ್ಳೆ ಗ್ರಿಪ್ ಇದೆ ಆಯಿತಾ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಎಂಟರ್ಟೈನ್ಮೆಂಟ್ ಮೂವಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಪೊಲೀಸ್ ಪಾತ್ರದಲ್ಲಿ ಚಂದನ್ ಶೆಟ್ಟಿ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಪೂರ್ತಿ ಕುತ್ಕೊಂಡು ನೋಡೋಂಥ ಸಿನಿಮಾ ಆಗಿದೆ. ಪೈಸಾ ವಸೂಲ್, ನೋ ಪ್ರಾಬ್ಲಮ್, ಚೆನ್ನಾಗಿದೆ. ಆಲ್ the best, ಟೀಮ್ಗೆ ಒಳ್ಳೇದಾಗಲಿ.
ನಾನು ಇನ್ನೂ ನೋಡಿ ಸರ್, ಚೆನ್ನಾಗಿದೆ ಸರ್. ಇಷ್ಟು ದಿನ ಚಂದನ್ ಶೆಟ್ಟಿನ ಒಬ್ಬ ಗಾಯಕರಾಗಿ ನೋಡ್ತಿದ್ದೋ, ಇನ್ಮೇಲೆ ಹೀರೋ ಆಗಿ ನೋಡಿ ನೋಡ್ತಾ ಇದೀವಿ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ. ಇನ್ವೆಸ್ಟಿಗೇಷನ್ ಚೆನ್ನಾಗಿದೆ, ಪೊಲೀಸ್ ಇನ್ವೆಸ್ಟಿಗೇಷನು ಒಂದು ಮನುಷ್ಯತ್ವನೇ ಮೇಯ್ನು ಅನ್ನೋದು ತೋರ್ಸ್ಕೊಂಡು ಕೊಟ್ಟೈತೆ.
ತುಂಬ ಅದ್ಭುತ ಬಂದಿದೆ. ಇನ್ನು ಮುಂದೆ ಚಂದನ್ ಶೆಟ್ಟಿ ಅವರು ಗಾಯಕ ಆಗಿದ್ದರು, ಆದರೆ ಈಗ ಒಬ್ಬ ಕಲಾ ನಟನಾಗಿ ಭಾಳ ಅದ್ಭುತ ಮೂವಿ ಬಂದಿದೆ. ಆದಷ್ಟು ಒಂದು ಸಂದೇಶ, ಪೊಲೀಸರು ಯಾವ ಥರ ಒಂದು ಕಾನೂನು ಪ್ರ ಚೌಕಟ್ಟಿಂದ ಏತಿಗೆ ಹೋರಾಟ ಮಾಡಬೇಕನ್ನೋದು ಒಂದು ಭಾಳ ಅದ್ಭುತ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಮುಂದೆ ಚಂದನ್ ಶೆಟ್ಟಿ ಅವರು ಒಬ್ಬ ರ್ಯಾಪನಾಗಿ ಹಾಗೂ ಕನ್ನಡ ಮತ್ತು ನಟನಾಗಿ ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ಅವ್ರಿಗೆ ಯಾವುದಕ್ಕೂ ಕನ್ನಡಿಗರೆಲ್ಲ ಪ್ರೇಕ್ಷಕ ಕೊಡಬೇಕು ತಮ್ಮಲ್ಲಿ ವಿನಂತಿ. ಜೈ ಡಿ ಚಂದನ್ ಶೆಟ್ಟಿಗೆ.
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ, ಸೂಪರ್ ಆಗಿದೆ, ಕತೆ ಚೆನ್ನಾಗಿದೆ. ಫಿಟ್ನೆಸ್ ಬಾಡಿ ಇಟ್ಕೊಂಡು ಒಂದು ಪೊಲೀಸ್ ಆ್ಯಕ್ಟರ್ ಮಾಡಿದ್ದಾನೆ. ಪೊಲೀಸ್ ಆ್ಯಕ್ಟಿಂಗಲ್ಲಿ ಅದ್ಭುತವಾಗಿ ಕಾಣಿಸ್ಕೊತಾನೆ. ಕತೆ, ಕ್ಲೈಮ್ಯಾಕ್ಸು ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ಸಾಂಗ್ ಮಾಡಿದ್ದಾನೆ ಸಿನಿಮಾದಲ್ಲಿ. ಡ್ಯಾಶ್ ಸಾಂಗು ಟ್ರೆಂಡಿಂಗ್ ಅಂತ ಒಂದು ಸಾಂಗ್ ಮಾಡಿದ್ದಾನೆ. ಎರಡೂ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ಸಹಿತ ಎಲ್ಲರೂ ಬಂದು ಸಿನಿಮಾನ ಸಿನಿಮಾ ಥಿಯೇಟ್ರಲ್ಲೇ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನಿಲ್ಲ, ಫ್ಯೂಚರಲ್ಲಿ ಪೊಲೀಸ್ ಆಗ್ಬೇಕಂದ್ರೆ ಮಾಸ್ಟರ್ ಮೈಂಡ್ Suthradaari ಅನ್ನೋ ಕಾನ್ಸೆಪ್ಟ್ ಚೆನ್ನಾಗಿತ್ತು.
ಎಷ್ಟು ದಿನ ನಾವು ಸಾಂಗಲ್ಲಿ ನೋಡ್ತಾ ಇದ್ವಿ, ಇವಾಗ ಹೀರೋ ಆಗಿ ನೋಡಿದ್ವಿ, ಹೇಗೆ?
ಹಾ. ಹಾ, ಚೆನ್ನಾಗಿದೆ, ಹೊಸದಾಗಿ.
ನಿಮಗೆ ಇಷ್ಟ ಆಯ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲೈಕ್ ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು, because part ಟೂನು ಇರುತ್ತೆ ಅಲ್ವಾ, ಸೊ ಅದು ಲೈಕ್ ಕ್ಯೂರಿಯಾಸಿಟಿ ಜಾಸ್ತಿ ಬಂತು.